ಹಲೋ ಹಲೋ ವಸುಮತಿ, ಆರಾಮಿದ್ಯಾ? ಹಾಂ, ನಾನು ಆರಾಮಿದ್ನೆ. ಹಾಂ, ಅದು ಅದೇ ಯಮನೆ ಮಾಣಿ ಅದೇ ಮೊಬೈಲಿಗೆ ದುಡ್ಡು ಹಾಕಿದ್ದೆ ತೆಕ್ಕಂಬ. ಅದು ಹ್ಯಾಂಗೆ ತೆಕ್ಕಳವೆ ವಸುಮತಿ, ಹೆಂಗೆ ದುಡ್ಡು ತೆಗಿಯಲು ಬಂಜಿಲ್ಲ ಅದು. ಹಾಂ, ನಾನು ಈ ಕೊತ್ತಿ ಮನೆ ಹಗೂರು ಕಬ್ಸ್ಕೊಂಡು ಬಿಚ್ಚಲ್ಲಿ ನೋಡ್ದೆ ಆ ಮೊಬೈಲ, ಆದ್ರೆ ಬೊಂಜಿಲ್ಲ ಅದು. ಹಾಂ, ಅದು ಸಣ್ಣ ಸಣ್ಣ ಮಳೆಯಲ್ಲೇ, ಆ ಮಳೆ ಎಲ್ಲ ಏನಾದ್ರು ಕೀಳಲು ಬೊಂಜಿಲೆ, ಕಡೆಗೆ ಹಾಳು ಗೀಳು ಆಗೋಕು ಹೇಳ್ಕೊಂಡು ಹಾಗೆ ಇಟ್ಟು. ಹಾಂ, ಮಾಣಿ ಹತ್ರ ಫೋನ್ ಮಾಡತಕ್ಕವ ಮಾಣಿ ಅದು ಬ್ಯಾಂಕಿಗಾರು ಹೋಗಿ ತೆಗಿಸ್ಕೊ ಬಾ ಹೇಳ್ಕೆ ತಂದ. ಹಾಂ, ಮತ್ತು ಅದು ಅದು ಅಲ್ಲಿ ಒಳಗೆಲ್ಲ ಇಡಡ ಮೊಬೈಲ, ಅಲ್ಲಿ ಹೊರಬದಿಗೆ ಕಡ್ಡು ಬಪ್ಪವಲ್ಲಿ ಇಡು ಹೆಕ್ಕೆ ತಂಬ ಏನತ್ರ. ಹೌದೇ, ಆ ಮೊಬೈಲಲ್ಲಿ ಅಷ್ಟೆಲ್ಲ ದುಡ್ಡು ಹಾಕಿದ್ದಾವ, ನಾವು ಅಲ್ಲಿ ಹೊರಬದಿಗೆ ಹ್ಯಾಂಗೆ ಇಡೋದೆ? ಹಾಂ, ಅಲ್ಲಿ ಆ ಮನೆ ಹೇಡಿಗೆ ತುದಿಗೆ ತೆಂಗಿನ ಮರ ಎಲ್ಲ ಇದ್ದ ಇಲ್ಲ, ಅದಕ್ಕಾಗಿ ಕಡ್ಡಿ ಬತ್ತು, ಸುಮಾರು ಕಡ್ಡಿ ಬತ್ತಡ ಮೊಬೈಲಿಗೆಲ್ಲವ, ಎಲ್ಲರೂ ಅಲ್ಲೇ ಬಂದ್ಕೊಂಡು ಮಾತಾಡ್ತ. ಹಾಂ, ನಾವು ನಮ್ಮ ದೊಡ್ಡ ಮೊಬೈಲಾಗ ತಗೊಂಡೋಗಿ ಅಲ್ಲಿ ಇಟ್ಬಿಟ್ರೆ ಅದು ಕಡ್ಡಿ ಬತ್ತು ಹೇಳ್ಕೊಂಡು ಕಡೆಗೆ ಅದ್ರೊಳಗಿದ್ದಿದ್ದು ದುಡ್ಡು ಗಿಡ್ಡು ಯಾರು ತೆಕ್ಕೊಂಡು ಹಿಡಿದ್ವಲ್ಲ ಅಂದರೆ ನಾವು ಕಡೆಗೆ ಯಾರ ಮೇಲೆ ಹೇಳಿ ಸಂಶಯ ಮಾಡೋದೆ? ಹಾಂ, ಅದಕ್ಕಾಗ ನಾನು ಅದನ್ನು ಮಜ್ಜಿಗೆ ಕೋಣೆಲಿ ಇಟ್ಟಿಗಿದ್ನೆ, ಅತ್ಲಾಗ ಉಸಾಬರಿನೇ ಬೇಡ ಹೇಳ್ಕೊಂಡು ಮಜ್ಜಿಗೆ ಕಪಾಟಲ್ಲಿ ಹಾಕಿ ಬಾಗ್ಲು ಹಾಕಿ ಇಟ್ಟಿಗಿದ್ದಿ ಆ ದೊಡ್ಡ ಮೊಬೈಲ. ಹಾಂ, ನೀನು ಅದೇ ಉಮೇಶನ ಕರ್ಕೊಂಡು ಒಂದು ಗಳಿಗೆ ಬಂದೋಗೆ ವಸುಮತಿ. ಹಾಂ, ಉಮೇಶ್ನ ಹತ್ರ ಒಂದು ಹನಿ ಚಾಂಚಕ್ಕೆ ಮೊಬೈಲ್ ಒಳಗೆ ದುಡ್ಡು ಇದ್ದಡ ತೆಕ್ಕುಡವಡ ಹೇಳ್ತೀಯ. ಹಾಂ, ಮದ್ಗಿದ್ದ ಮೇಲೆ ಸೌಡಿ ಆದ್ರೆ ಒಂದು ಗಳಿಗೆ ಬಂದು ಹೋಗ್ರೆ. ಹಾಂ, ಅದು ಉಮೇಶ್ನ ಹತ್ರ ಅದು ಹತ್ತಾರ ಗಿತ್ತಾರ ಅಂಥವ್ರು ಬೇಕಾದ್ರೆ ತಂದ್ಕೊಳ್ಳೋಕೆ ಹೇಳು, ಅದೇ ನಟ್ಟ ಬೋಲ್ಟ ಎಲ್ಲ ಅದ್ರ ಕಳ್ಚಲ್ ಬೇಕಲ್ಲೇ ದುಡ್ಡು ತೆಗಿಯಲೆ ಅದಾ. ಹಾಂ, ಅದೇ ಒಂದು ಹನಿ ತೆಕ್ಕೊಟ್ಟೋಗ. ಮನೇಲಿ ಇದೆ ಕೊತ್ತಿ ಮನೆ ಮುರುಕು ಹುಟ್ಟು ಎಲ್ಲ ಇರ್ತಲೆ, ಅದ್ರ ತುದಿಯೊಳಗೆ ಆ ಸುಮಾರೆಲ್ಲ ಈ ಪಾತ್ರೆ ಪಾತ್ರೆ ಒಳಗೆಲ್ಲ ಹೊಕ್ಕಿ ಹೋಗ್ತಲೆ, ಅದನ್ನೆಲ್ಲ ತೆಕ್ಕೋತಿರ್ತಿ. ಅದನ್ನೆಲ್ಲ ನೋಡಿದ್ರೆ ಇದು ಈ ಮೊಬೈಲಿಗೆ ಅದನ್ನೆಲ್ಲ ಹಾಕಿ ತೆಗಿಯಲು ಬಂಜಿಲ್ಲ. ಕೊತ್ತಿ ಮನೆ ಕಬ್ಸ್ಕೊಂಡು ಸುಮಾರು ಪ್ರಯತ್ನ ಮಾಡಿದೆ ನಾನು ಬೆಳಗ್ಗೆಯ, ಎಂತ ಮಾಡ್ರು ಆ ಮೊಬೈಲ್ ಹಿಂಗೆ ಬಿಚ್ಚಲೇ ಬಂಜಿಲೆ. ಹಾಂ, ಅದು ಹ್ಯಾಂಗೆ ತೆಕ್ಕತ್ನೆ ದುಡ್ಡ? ಹಾಂ, ಅದೇಯ ಅದು ಮತ್ತು ಬ್ಯಾಂಕಿಗೆಲ್ಲ ಹೋಗಿ ಅದು ತಗೊಂಡೋಗಿ ಅಲ್ಲಿ ತೆಗ್ಸ್ಕೊ ಹೋಗೋದಕ್ಕಿಂತ ಎಷ್ಟೊತ್ತಿನ ಕೆಲಸವೂ ಅಲ್ಲ, ಇಲ್ಲೇ ಯಾರ ಹತ್ರಾರು ತೆಗೆಸ್ಕೊಂಡಾಳಿ ಸುಮ್ಮನೆ ಕುತ್ಕಂಜಿ. ಹಂಗಾರೆ ಒಂದು ಗಳಿಗೆ ಬಂದು ಹೋಗ್ತೀಯಲ್ದ? ಹಾಂ, ಇಡ್ಲಾ?